ನಮಸ್ಕಾರ, ಪ್ರೈಸ್ the lord. ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಾನು ವಂದನೆ ಹೇಳುವಳಾಗಿದ್ದೇನೆ. ಇವತ್ತಿನ ವಾಕ್ಯದಾನಕ್ಕಾಗಿ ಯೋಹಾನನ ಬರೆದ ಸುವಾರ್ತೆಯಲ್ಲಿ 6ನೇ ಅಧ್ಯಾಯ 27ನೇ ವಚನವನ್ನು ಓದಿಕೊಳ್ಳೋಣ. ವಾಕ್ಯ ಹೀಗೆ ಹೇಳ್ತದೆ: ದುಡಿಯಿರಿ, ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಬೇಡಿರಿ, ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ ದುಡಿಯಿರಿ. ಇಂಥ ಆಹಾರವನ್ನು ಮನುಷ್ಯ ಕುಮಾರನು ನಿಮಗೆ ಕೊಡುವನು. ಹೌದು ಪ್ರಿಯರೇ, ಅಂದರೆ ನಾವು ಕೆಟ್ಟು ಹೋಗುವ ಆಹಾರಕ್ಕಾಗಿ ನಾವು ದುಡಿತಾ ಇದ್ದೀವಿ. ಈ ಲೋಕದಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕು, ನಾವು ದುಡಿತಾ ಇರೋದು ನಮ್ಮ ದಿನನಿತ್ಯದ ಒಂದು ಆಹಾರಕ್ಕಾಗಿ, ಮತ್ತು ಗೇಣು ಬಟ್ಟೆಗಾಗಿ, ಮತ್ತು ಇರುವ ಒಂದು ಜಾಗಕ್ಕಾಗಿ, ಮಕ್ಕಳನ್ನು ಪೋಷಿಸುವುದಕ್ಕಾಗಿ ಅನೇಕ ವಿಷಯಗಳಿರ್ತವೆ. ಆ ಒಂದು ದಿನನಿತ್ಯ ನಾವು ದುಡಿತಾ ಇರ್ತೀವಿ, ಶ್ರಮ ಪಡ್ತಾ ಇರ್ತೀವಿ. ಆದರೆ ತಿನ್ನೋ ವಯಸ್ಸಿನಲ್ಲಿ ಅಂದರೆ ತಿನ್ನೋಕ್ಕಾಗ್ದಿರ ದುಡಿತಾ ಇರ್ತೀವಿ. ದುಡಿದು ಎಲ್ಲ ವಯಸ್ಸಾದ ಸಮಯಗಳಲ್ಲಿ ನಾವು ತಿನ್ನೋಕ್ಕಾಗ್ದಿರೋವಂಥ ಕಾಯಿಲೆಗಳು ನಮಗೆ ಬಂದುಬಿಡ್ತವೆ. ಶುಗರು, BP ಆ ಥರ ಎಲ್ಲ ಒಂದು ಕಾಯಿಲೆಗಳು ಬರ್ತವೆ. ಆದರೆ ಆ ಕೆಟ್ಟು ಹೋಗೋ ಆಹಾರಕ್ಕಾಗಿ ಅಂದರೆ ನಾವು ತಿಂದಾಗ ಮಾತ್ರ ಆ ಟೇಸ್ಟ್ ಇರ್ತದೆ, ಹೊಟ್ಟೆ ಒಳಗಡೆ ಹೋದಾಗ ಆ ಟೇಸ್ಟ್ ಇರೋದಿಲ್ಲ. ಅದೇ ರೀತಿಯಲ್ಲಿ ನಾವು ಆವತ್ತಿನ ದಿನ ನಮ್ಮನ್ನು ದೇಹ ಬ್ಯಾಲೆನ್ಸ್ ಮಾಡಬೇಕಾದ್ರೆ ಆಹಾರ ತಿನ್ನೋ ದಿನ ನಾವು ತಿನ್ನಬೇಕಾಗ್ತದೆ. ಆದರೆ ಈ ಲೋಕದಲ್ಲಿ ನಾವು ಈ ರೀತಿಯಾಗಿ ಕೆಟ್ಟು ಹೋಗುವ ಆಹಾರಕ್ಕಾಗಿ ನಾವು ದುಡಿತಾ ಇರ್ತೀವಿ. ನೋಡಿರಿ, ನಾವು ದಿನವೆಲ್ಲ ಸಂಪಾದನೆ ಮಾಡ್ತೀವಿ, ಅಂದರೆ ದುಡಿತಾ ಇರ್ತೀವಿ, ತಿಂಗಳೆಲ್ಲ ದುಡಿತಾ ಇರ್ತೀವಿ. ಸಂಬಳ ಬಂದ ಒಂದು ವಾರಕ್ಕೆ ನಮ್ಮ ಕೈಲಿ ಕಾಸೇ ನಿಲ್ಲೋದಿಲ್ಲ. ಯಾವ ರೀತಿ ಅದು ಖರ್ಚಾಗ್ತದೆ, ಯಾವ ರೀತಿ ಏನು ಮಾಡಿದ್ವಿ ನಮಗೆ ಗೊತ್ತಾಗೋದಿಲ್ಲ. ಆ ರೀತಿ ನಮಗೆ ಬ್ಲೆಸ್ಸಿಂಗೇ ಇರೋದಿಲ್ಲ. ಹಾಗೆ ಇರುವಾಗ ನಾವು ಯಾಕೆ ಹೆಚ್ಚಾಗಿ ಅದ್ರ ಮೇಲೆ ನಾವು ಡಿಪೆಂಡಾಗಿ ನಾವು ದುಡಿಬೇಕು? ದೇವ್ರ ವಾಕ್ಯನೇ ಹೇಳ್ತದೆ, ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಬೇಡಿರಿ. ನಾವು ದುಡಿಬೇಕಾಗಿದ್ದರೂ ನಿತ್ಯ ಜೀವಕ್ಕೆ, ನಾವು ದೇವರ ರಾಜ್ಯಕ್ಕಾಗಿ ನಾವು ದುಡಿಬೇಕು, ಒಳ್ಳೆಯದಕ್ಕಾಗಿ ನಾವು ದುಡಿಬೇಕು, ದೇವರ ಸೇವೆಗಾಗಿ ದುಡಿಯಬೇಕು. ದೇವರು ನಮಗೆ ನಿದ್ರೆಯಲ್ಲೂ ಕೂಡ ಊಟವನ್ನು ದೇವರು ಕೊಡುವನಾಗಿದ್ದಾನೆ. ನೋಡ್ರಿ, ನಾವು ಯೋಹಾನನು ಬರೆದ ಒಂದು ಸುವಾರ್ತೆಯಲ್ಲಿ 6ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ದೇವರು 5,000 ಜನರಿಗೆ ಆಶ್ಚರ್ಯವಾಗಿ ಊಟ ಮಾಡಿಸಿದ್ರು ಅಂತ. ಅಲ್ಲಿ ದೇವರ ವಾಕ್ಯವನ್ನು ಕೇಳೋದಕ್ಕೆ ದೇವರ ಹತ್ತಿರ ಎಷ್ಟೋ ಜನ ಬಂದಿದ್ದರು. ಅಲ್ಲಿ ಊಟ ಇಲ್ಲದೆ ಇದ್ದಾಗ ಒಂದು ಹುಡುಗನ ಹತ್ತಿರ ಒಂದು 2 ಮೀನು 5 ರೊಟ್ಟಿನ ದೇವರು ಸ್ತೋತ್ರ ಮಾಡಿ ಅದನ್ನು ಅಲ್ಲಿ ಇದ್ದಂಥ 5,000 ಜನರುಗಳಿಗೆ ಮತ್ತು ಇನ್ನೂ ಅವರಿಗೆಲ್ಲ ದೇವರು ಕೊಟ್ಟು ಇನ್ನೂ ಮಿಕ್ಕಿದ್ದನ್ನು ನಾವು ನೋಡ್ತೇವೆ. ಆ ರೀತಿಯಲ್ಲಿ ದೇವರು ಶಕ್ತನಾಗಿದ್ದಾನೆ, ನಮ್ಮನ್ನು ಪೋಷಿಸುವುದಕ್ಕೆ ದೇವರು ಶಕ್ತನಾಗಿದ್ದಾನೆ. ನಾವು ಅದಕ್ಕಾಗಿ ಹೆಚ್ಚು ಪ್ರಯಾಸ ಪಡುವುದು ಬೇಡ. ದೇವರು ಅದನ್ನು ಒದಗಿಸಿ ಒದಗಿಸ್ತಾನೆ. ನಿತ್ಯ ರಾಜ್ಯಕ್ಕಾಗಿ ನಾವು ದುಡಿಬೇಕು, ದೇವರ ರಾಜ್ಯಕ್ಕಾಗಿ ನಾವು ದುಡಿಬೇಕು. ಅದು ನಿತ್ಯವಾಗಿರುವಂಥದ್ದು. ನಮ್ಮನ್ನು ಅನೇಕರು ಹಿಂದೆ ಎಳೀತಾ ಇರ್ತಾರೆ. ನಾವು ಒಳ್ಳೆ ಕಾರ್ಯ ಮಾಡೋಕ್ಕೋದ್ರೆ ಬಿಡೋದೇ ಇಲ್ಲ. ಆದರೆ ದೇವರ ರಾಜ್ಯವನ್ನು ಹುಡುಕೋದಾಗ, ದೇವರ ಒಂದು ಸೇವೆಯಲ್ಲಿ ಹೋದಾಗ ಅನೇಕರು ನಮ್ಮನ್ನು ಕಾಲು ಎಳೀತಾ ಇರ್ತಾರೆ. ಅದಕ್ಕೆಲ್ಲ ನಾವು ಗಮನ ಕೊಡಬಾರ್ದು, ಕಿವಿ ಕೊಡಬಾರ್ದು. ನಾವು ನೋಡ್ರಿ, ನಾಯಿ ಇರ್ತದೆ. ನಾವು ರೋಡುಗಳಲ್ಲಿ ಹೋಗ್ತಾಯಿದ್ರೆ ಸ್ಟ್ರೀಟ್ ಒಂದು ಡಾಗುಗಳಿರ್ತವೆ, ನಮ್ಮನ್ನು ಬೊಗಳ್ತಾ ಇರ್ತವೆ. ಆದರೆ ಅದು ಮುಂದೆ ಬಂದು ಬೊಗಳಕ್ಕಾಗೋದಿಲ್ಲ. ಅದನ್ನು ನಾವು ಕಲ್ಲು ಎಸಿತಾ ನಮ್ಮ ಮೇಲೆ ಅದು ಬೊಗಳಬಾರ್ದಂತ ಅದು ಬೊಗಳ್ಕೊಂಡು ಬರ್ತಾಯಿದ್ರೆ, ನಾವು ಕಲ್ಲು ಹಾಕ್ತಾಯಿದ್ರೆ ಅಲ್ಲೇ ಸಮಯ ವ್ಯರ್ಥವಾಗ್ಬಿಡ್ತದೆ. ಹಾಗಾಗಿ ನಮ್ಮ ಒಂದು ಗುರಿ ತಲುಪೋಕ್ಕಾಗೋದಿಲ್ಲ. ಅದರಿಂದ ಅದ್ರ ಬಗ್ಗೆ ನಾವು ಬಾದರ್ ಮಾಡದೆ ಮುಂದೆ ಹೋಗ್ತಾ ಇರಬೇಕು. ಮತ್ತು ದೇವರ ರಾಜ್ಯವನ್ನು ನಾವು ಹುಡುಕಬೇಕು. ನಾವು ತಲುಪಬೇಕಾದಂಥ ಸ್ಥಳವನ್ನು ತಲುಪೋಕ್ಕಾಗ್ದಿರೋ ಹಾಗೆ ಅನೇಕರಿಗೆ ಆ ಕಾಲು ಎಳೀತಾ ಇರ್ತಾರೆ. ನಾವು ಕೆಟ್ಟ ದಾರಿಯಲ್ಲಿ ಹೋಗಿದ್ರೂ ನೋಡೋದಿಲ್ಲ, ಒಳ್ಳೆಯ ದಾರಿಯಲ್ಲಿ ಹೋಗಿದ್ರೂ ನೋಡೋದಿಲ್ಲ. ನಾವು ಮಕ್ಕಳನ್ನ ನೋಡ್ತೇವೆ, ಮಕ್ಕಳು ಪಾಸ್ ಆಗಿಬಿಟ್ರೂ ಹೊಟ್ಟೆ ಕಿಚ್ಚಿರ್ತದೆ. ಒಳ್ಳೆಯ ಒಂದು ಎಜುಕೇಷನ್ ಮಾಡಿ ಒಳ್ಳೆಯ ಒಂದು ಜಾಬ್ನಲ್ಲಿ ಹೋದ್ರೂ ಅನಂತರ ಫೇಲ್ ಆದ್ರೂ ಇವರು ಹಾಗೆ ಇವ್ರು ಹಿಂಗೆ ಸರಿಯಾಗಿ ಅವರು ಓದೋದಿಲ್ಲ, ಹಾಗೂ ಕೂಡ ನಮ್ಮನ್ನು ಬೈಕೊಳ್ತಾರೆ. ಯಾವುದೇ ರೀತಿಯೊಂದು ಎಂಕರೇಜ್ಮೆಂಟ್ ಮಾಡೋದಿಲ್ಲ ಜನಗಳಾದರೆ. ಆದರೆ ಯೇಸು ಸ್ವಾಮಿ ನಮ್ಮ ಪಕ್ಷ ಇದ್ದಾರೆ, ನಮಗೆ ಎಂಕರೇಜ್ ಮಾಡ್ತಾರೆ. ನಾನು ಅದನ್ನು ನಿಮಗೆ ಒದಗಿಸಿಕೊಡುತ್ತೇನೆ, ನಿದ್ರೆಯಲ್ಲೂ ಕೂಡ ನಾನು ಒದಗಿಸ್ಕೊಡ್ತೇನೆ ಅಂತ ದೇವರು ಹೇಳುವನಾಗಿದ್ದಾನೆ. ಹೀಗೆ ಇರುವಾಗ ನಾವು ಈ ಒಂದು ಲೋಕದಲ್ಲಿ ಕೆಟ್ಟು ಹೋಗುವಂಥ ಆಹಾರಕ್ಕಾಗಿ ನಾವು ದುಡಿಯೋದು ಬೇಡ. ಪ್ರತಿಯೊಂದು ಕೂಡ ಎಲ್ಲ ಕೆಟ್ಟು ಹೋಗುವಂಥದ್ದೇ ಈ ಲೋಕದಲ್ಲಿ. ಆದರೆ ಒಂದು ಮಾತ್ರ, ನಾವೇನು ದೇವರ ರಾಜ್ಯಕ್ಕಾಗಿ ಮಾಡ್ತೀವಿ, ದೇವರ ಸೇವೆಗಾಗಿ ದುಡಿತೇವೆ, ಒಳ್ಳೆಯದನ್ನು ಮಾಡ್ತೇವೆ, ಅದು ನಿತ್ಯ ನಿರಂತರವಾಗಿರುವಂಥದ್ದು. ಅದು ಆ ನಿತ್ಯ ಜೀವಕ್ಕೆ ನಮ್ಮನ್ನು ಕೊಂಡು ಹೋಗುವಂಥದ್ದಾಗಿದೆ. ನಾವು ತಲುಪಬೇಕಾದ ಒಂದು ಸ್ಥಳಕ್ಕೆ ಅದು ನಮ್ಮನ್ನು ಸೇರಿಸುವಂಥದ್ದಾಗಿದೆ. ಅದು ನಿತ್ಯ ಜೀವ. ಅದು ಎಲ್ಲಿದೆ ಅಂದರೆ ಪರಲೋಕ. ಸೊ ಹಾಗಾಗಿ ಅದು ನಾವು ಮನಸ್ಸಿನಲ್ಲಿಟ್ಕೊಂಡು ನಾವು ಹೆಚ್ಚಾಗಿ ಪ್ರಯಾಸ ಈ ಲೋಕದಲ್ಲಿ ಬೇರೆ ವಿಷಯಗಳಿಗೋಸ್ಕರ ನಾವು ಪಡೋದು ಬೇಡ. ದೇವರ ವಿಷಯದಲ್ಲಿ, ದೇವರ ಕಾರ್ಯಗಳಲ್ಲಿ ನಾವು ಪ್ರಯಾಸ ಪಡುವಾಗ ದೇವರು ಅದಕ್ಕೆ ನಮಗೆ ಒಳ್ಳೆ ಪ್ರತಿಫಲವನ್ನು ದೇವರು ಕೊಡುವನಾಗಿದ್ದಾನೆ. ದೇವರಿಗೆ ಸ್ತೋತ್ರ. ಈ ವಾಕ್ಯದಂತೆ ದೇವರು ನಮ್ಮನ್ನು ನಡೆಸಲಿ, ಜ್ಞಾನವನ್ನು ಕೊಡಲಿ. ನಾವು ಈ ಲೋಕದ ಒಂದು ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದ ಹಾಗೆ, ಮತ್ತು ಈ ಲೋಕದಲ್ಲಿ ನಾವು ಆಹಾರಕ್ಕಾಗಿ ನಾವು ದುಡಿಯಬಾರ್ದು. ಈ ದುಡಿಬೇಕು, ಆದರೆ ಎಷ್ಟು ದುಡಿಬೇಕೋ ಅಷ್ಟೇ. ಆದರೆ ಹೆಚ್ಚಾಗಿ ನಾವು ಅದಕ್ಕೋಸ್ಕರ ಪ್ರಯಾಸ ಪಡೋದು ಬೇಡ. ದಿನವೆಲ್ಲ ಶ್ರಮಪಟ್ಟು ನಾವು ವಿಶ್ರಾಂತಿ ಕೂಡ ತೆಗೆದುಕೊಳ್ಳದೆ ದುಡಿಯೋದು ಬೇಡ. ದೇವ್ರ ಹತ್ರ ಬರೋಣ ನೋಡ್ರಿ. ದೇವ್ರ ರಾಜ್ಯಕ್ಕಾಗಿ ದುಡಿಯೋವರ ಒಂದು ಕುಟುಂಬಗಳನ್ನು ನೋಡ್ರಿ, ಹೇಗೆ ನೀವು ಇಷ್ಟು ಚೆನ್ನಾಗಿರ್ತೀರಾ, ದೇವರ ಆಶೀರ್ವಾದ ಇದೆ ನಿಮಗೆ, ನೀವೇನೇ ಕೆಲಸ ಮಾಡಿದ್ರು ಅದೆಲ್ಲ ಚೆನ್ನಾಗಿ ನಡೀತಾ ಇದೆ ಅಲ್ವಾ ಅಂತ ಬೇರೆಯವರು ಹೇಳೋ ರೀತಿಯಲ್ಲಿ ಇರ್ತದೆ. ಗಮನಿಸ್ತಾ ಇರ್ತಾರೆ ಜನ, ಒಂದು ಕುಟುಂಬಗಳು ಹೇಗೆ ಬದಲಾವಣೆ ಆಗ್ತದೆ, ಹೇಗೆ ಇದ್ದಾರೆ, ನಮ್ಮ ಕುಟುಂಬ ಹೇಗೆ ಇದೆ ಅಂತ ಎಲ್ಲ ಅವರು ಗಮನಿಸ್ತಾ ಇರ್ತಾರೆ. ಹಾಗಾಗಿ ದೇವರು ನಮ್ಮ ದೇವ್ರ ರಾಜ್ಯಕ್ಕಾಗಿ ಸೇವೆಗಾಗಿ ನಾವೇನು ಪ್ರಯಾಸ ಪಡ್ತೀವೋ ಅದಕ್ಕೆಲ್ಲ ದೇವರು ಪ್ರತಿಫಲ ಕೊಡ್ತಾನೆ. ನಾವು ನೋಡ್ತೀವಿ ಚರ್ಚ್ಗಳಲ್ಲಿ ಕೂಡ ಒಂದು ಸೇವಕರ ಜೊತೆ ಇದ್ದು ಅವರಿಗೆ ಒಂದು ಸಪೋರ್ಟಿವ್ ಆಗಿದ್ದು, ಮತ್ತು ಒಂದು ಸಭೆಗಳಲ್ಲಿ ಕೂಡ ಸಭೆಗೆ ಸಂಬಂಧಪಟ್ಟ ಕಾರ್ಯಗಳನ್ನೆಲ್ಲ ನಾವು ಮಾಡುವಾಗ ಅದೆಲ್ಲ ಒಂದು ದೇವರ ಸೇವೆನೇ. ಅದನ್ನು ದೇವರು ಆಶೀರ್ವದಿಸ್ತಾನೆ. ಅದೆಲ್ಲ ನಿತ್ಯ ಜೀವಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುವಂಥದ್ದಾಗಿದೆ. ನಿತ್ಯ ಜೀವನೇ ಶಾಶ್ವತವಾದದ್ದು. ಈ ಲೋಕದಲ್ಲಿ ನಾವು ಬೇರೆ ಏನಕ್ಕಾದರೂ ನಾವು ದುಡ್ಡು ದೇವಗಳಾಗಲಿ, ಊಟಕ್ಕಾಗಲಿ, ಬಟ್ಟೆಗಾಗಲಿ, ಮನೆಗಾಗಲಿ ಎಲ್ಲವೂ ನಾವು ದುಡಿದ್ರೂ ನಾವು ಅನುಭವಿಸೋಕ್ಕಾಗೋದಿಲ್ಲ. ತಕ್ಕ ಸಮಯದಲ್ಲಿ ಅದು ನಮಗೆ ಸಿಗದೇನೂ ಹೋಗ್ತದೆ, ಬೇರೆಯವರು ಅನುಭವಿಸುವವರಾಗಿರ್ತಾರೆ. ಹಾಗಾಗಿ ನಾವು ಒಂದು ದೇವರು ಕೊಡುವ ನಿತ್ಯ ರಾಜ್ಯಕ್ಕಾಗಿ ನಾವು ದುಡಿಯೋದಕ್ಕೆ ಪ್ರಯತ್ನ ಪಡೋಣ. ದೇವರು ವಾಕ್ಯಗಳನ್ನು ಆಶೀರ್ವದಿಸಲಿ. ನಾವು ಕಣ್ಣು ಮುಚ್ಚು ಕೆಲವು ಸಮಯ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ದೇವರೇ ಸ್ವಾಮಿ, ಈ ಒಂದು ವಾಕ್ಯದೊಂದಿಗೆ ಸ್ವಾಮಿ ಕರ್ತನೆ ನಮ್ಮನ್ನು ಕಣ್ಣು ತೆರೆಸೋದಕ್ಕಾಗಿ ಸ್ತೋತ್ರ ದೇವರೇ. ಇದರಂತೆ ಕರ್ತನೆ ನಾವು ಅರ್ಥ ಮಾಡಿಕೊಂಡು ಜೀವಿಸುವ ಹಾಗೆ ಕರ್ತನೆ ನಮಗೆ ನಿನ್ನ ಪರಲೋಕದ ಜ್ಞಾನವನ್ನು ಕೊಡ್ರಿ ಕರ್ತನೆ ಸ್ವಾಮಿ. ಇದನ್ನು ನೋಡುವ ಪ್ರತಿಯೊಬ್ಬರನ್ನು ನೀವು ಆಶೀರ್ವದಿಸಿರಿ. ಒಂದೊಂದು ದಿನವೂ ಅಪ್ಪ ನಿನ್ನ ವಾಕ್ಯವು ನಡೆಸಲಿ ಕರ್ತನೆ. ಅಪ್ಪ, ಇದೊಂದು ನಮಗೆ ಕೊಟ್ಟಿರೋ ಒಂದು ವಾಗ್ದಾನ ವಾಕ್ಯ ಎಂದು ನಾವು ತಿಳಿದು ಸ್ವಾಮಿ ಅದರ ಜ್ಞಾನದಲ್ಲಿ ನಡಲಿಕ್ಕಾಗುವಂತೆ ನಮ್ಮನ್ನು ಎಚ್ಚರಪಡಿಸಿರಿ, ನಿಮ್ಮ ದಾರಿಯಲ್ಲಿ ನಡೆಸಿರಿ. ಆ ಒಂದು ನಿತ್ಯ ಜೀವಕ್ಕಾಗಿ ನಾವು ಒಬ್ಬೊಬ್ಬರು ದುಡಿಯುವಂತೆ ನೀವು ಸಹಾಯ ಮಾಡಬೇಕಾಗಿ ನಮ್ಮ ಒಡೆಯನೂ ರಕ್ಷಕನೂ ಆದ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆ, ಆಮೇನ್. Thank you. ದೇವರು ನಿಮಗೆ ಸಮಾಧಾನವನ್ನು ಕೊಡಲಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ, ಬಲಪಡಿಸಲಿ. ಆಮೇನ್.